ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮನೆಯಲ್ಲೇ ಕೂತು ಮಾಡಿರುವಂಥ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಕರಕುಶಲ ಐಟಮ್ ಅಂತ ಹೇಳ್ಬೋದು, ವಸ್ತು ಅಂತ ಹೇಳ್ಬೋದು. ನೋಡಿ, ನಾನಿವತ್ತು ಮನೆಯಲ್ಲೇ ಕೂತು, ಅಂದರೆ ನಾನು ಫ್ರೀ ಟೈಮ್ ಇದ್ದಾಗ ನಾನೇ ಮಾಡಿರುವಂಥದ್ದು ಇದು ಸೇರು. ಸೇರು ಈ ಕಡೆ ನಾವು ಮದುಮಗಳು ಮನೆಗೆ ಬರುವಾಗ ಅಕ್ಕಿ ಇದರಲ್ಲಿ ತುಂಬಿಟ್ಟು ಬೆಲ್ಲ ಇಟ್ಬಿಟ್ಟು ಅವಳು ತುಳ್ಕೊಂಡು ಬರಬೇಕು ಅನ್ನೋದು ಒಂದು ಈ ಕಡೆ ಶಾಸ್ತ್ರ. ಮಂಗಳೂರು ಕಡೆಯೂ ಈ ಶಾಸ್ತ್ರ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಈ ಸೇರು 5 ವರ್ಷದ ಹಿಂದೆ ಮಾಡಿದ್ದು. ಇವತ್ತಿಗೂ ಇದು ಸೇರು ಹಾಳಾಗಿಲ್ಲ. ಇದನ್ನು ನಾನು ವೈಟ್ ಕವರ್ ಬರುತ್ತೆ ನೋಡಿ, ಪ್ಲೈನು, ಆ ಕವರಲ್ಲಿ ಹಾಕಿ ಶೋಕೇಶಲ್ಲಿ ಇಡ್ತೀನಿ. ಶೋಕೇಶಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಂದವರೆಲ್ಲ ಕೇಳ್ತಾರೆ, ಯಾವಾಗ ತಯಾರು, ಎಲ್ಲಿಂದ ತಂದಿದ್ದಂತ ನನಗೆ ತುಂಬ ಜನ ಕೇಳಿದರು. ಆವಾಗ ನಾನು ಹೇಳಿದ್ದೆ, ನಾನೇ ಮನೆಯಲ್ಲಿ ಕೂತು ಮಾಡಿದ್ದಂತ. ಆಯಿತಾ? ಈ ಸೇರು ನೋಡಿ, ಇದರಲ್ಲೇ ನಾನು ಈ ಥರದ್ದೊಂದು ಮಾಡಿದ್ದೆ, ಇದೊಂದು ಮಾಡಿದ್ದೆ. ಇದು ನಾನು ಫಸ್ಟ್ ಮಾಡಿರೋದು ಆಯಿತಾ, ನನ್ನದೇ ಓನ್ ಡಿಸೈನಲ್ಲಿ ಮಾಡಿದ್ದು. ಸ್ಕೆಚ್ ನಮ್ಮ ಮನೆಯವ್ರು ಹಾಕ್ಕೊಟ್ಟಿದ್ರು, ಅದಕ್ಕೆ ನಾನು ಡಿಸೈನ್ ಮಾಡ್ಕೊಂಡು ಹೋಗಿದ್ದೆ. ಆಮೇಲೆ ನಾನು ಬೇರೆ ಬೇರೆ ಥರ ಮಾಡಿದೆ. ಒಂದು ಮಾಡಿದ ಮೇಲೆ ನಿಮಗೆ ಐಡಿಯಾ ಬರುತ್ತೆ, ಸರಿನಾ? ನೋಡಿ, ಇದು ಅರ್ಧ ಸೇರು ಆಯಿತಾ. ಇದು ಒಂದು ಫುಲ್ ಸೇರು, ಇದು ಅರ್ಧ ಸೇರು, ಇದು ಕಾಲು ಸೇರು, ಸರಿನಾ? ಮತ್ತು ನೋಡಿ, ಮತ್ತು ಇಲ್ಲೆಲ್ಲ ಕಾಣುತ್ತೆ ನಮ್ಗೆ ಅನ್ಕೋತೆ. ಇದು ನೋಡಿ ಎಷ್ಟು ಚೆಂದ ಬಂದಿದೆ. ಇದಕ್ಕೆ ನೀವು ಮನಿ ಪ್ಲ್ಯಾಂಟ್ ಹಾಕಿ ಆ ಕಡೆ ಈ ಕಡೆ ಒಂದು ಇಟ್ಟರೆ ತುಂಬ ಚೆಂದ ಕಾಣುತ್ತೆ ಮನೆಯಲ್ಲಿ. ಮತ್ತೆ ಎಂತ ಗೊತ್ತುಂಟಾ, ನಾವೇ ಮಾಡಿದ್ದಂದರೆ ನಮಗೆ ತುಂಬ ಖುಷಿ ಆಗುತ್ತೆ ಆಯಿತಾ, ನಾವೇ ಮಾಡಿದ್ದು ಅಂತ. ಹಾಗಾಗಿ ನಾನು ಸೇರು ಹೇಗೆ ಮಾಡೋದಂತ ನಿಮ್ಗೆ ತೋರಿಸ್ತೀನಿ, ಸರಿನಾ? ನಮಗೆ ಫಸ್ಟ್ ಒಂದು ಸೀಸರ್ ಬೇಕಿರುತ್ತೆ ಈ ಥರದ್ದು. ಇದು ನಿಮಗೆ ಎಲ್ಲಿ ಸಿಗುತ್ತಂತ ಹೇಳಿದರೆ, ನಿಮಗೆ ಇವಾಗ ನೀವು ಫಾಲು ಮತ್ತು ಬ್ಲೌಸಿಗೆ ಏನೇನು ಬೇಕಾದೆಲ್ಲ ತರಕ್ಕೆ ಹೋಗ್ತೀರಲ್ಲ, ಆ ಅಂಗಡಿಯಲ್ಲಿ ಇರುತ್ತೆ, ಮತ್ತು ಬ್ಯಾಂಗಲ್ ಸ್ಟೋರಲ್ಲಿ ಇರುತ್ತೆ. ಈ ಥರ ಕತ್ರಿ ಏನಕ್ಕಂತ ಹೇಳಿದರೆ, ನಾವು ನೋಡಿ ಇದಕ್ಕೆ ನಾವು ಇದರಲ್ಲಿ ಕಟ್ ಮಾಡ್ಕೊಳ್ಳೋಕ್ಕಿರುತ್ತೆ. ನಮಗೆ ಇದು ಬೇಕಾದರೆ ನೋಡಿ ಕಾಣುತ್ತಲ್ಲ, ಇದು ಬೇಕಾದರೆ ಒಂದು ಲೇಯರ್ ಬೇಕಾದರೆ ಒಂದು ಲೇಯರ್, ಎರಡು ಲೇಯರ್ ಬೇಕಾದರೆ ಎರಡು ಲೇಯರ್. ನಾನು ಇಲ್ಲಿ 2 ಲೇಯರ್ ಕಟ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ನೋಡ್ಕೊಳ್ಳಿ, ನೀವೇ ಮನೆಯಲ್ಲಿ ಮಾಡಿ, ಸರಿನಾ? ನೋಡಿ, ಇದು 2 ಲೇಯರ್, ಸರಿನಾ? ಈ 2 ಲೇಯರಲ್ಲಿ ನಾನೀಗ ಒಂದು ಸೇರು ಮಾಡ್ತಾ ಇದ್ದೀನಿ ಆಯಿತಾ. ನೋಡಿ, ಎಲ್ಲ ಮಾಡಿದ್ದೀನಿ ಸೇರು. ನೋಡಿ ಎಷ್ಟು ಚೆಂದ ಬಂದಿದೆ ಅಲ್ವಾ. ಇದು ಫೋಟೋದಲ್ಲಿ ಎಷ್ಟು ಚೆನ್ನಾಗಿ ಬರ್ಬೋದು. ಇದು ಏನು ಗೊತ್ತುಂಟ, ಇದು ನಮ್ಮ ಅಕ್ಕನ ಮನೆಯದು ಗೃಹ ಪ್ರವೇಶ ಇದೆ, ಅದಕ್ಕಾಗಿ ನಾನು ರೆಡಿ ಮಾಡಿದ್ದು. ರೆಡಿ ಮಾಡೋದು ಅನ್ನೋಕ್ಕಿಂತ ನಿಮಗೆ ತೋರಿಸ್ಬೇಕು. ನಾನು ಆಲ್ರೆಡಿ ಯಾರೂ ಸೇರನ್ನು ಮಾಡಿ ಇಷ್ಟೊತ್ತಿಗೆ ಹಾಕಿಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ನಿಮಗೆ ತೋರಿಸ್ಬೇಕನ್ನೋ ಕಾರಣಕ್ಕೆ ನಾನು ಈ ಸೇರು ಮಾಡಿದ್ದು ಆಯಿತಾ. ನನಗೆ ಒಂದು ಲೈಕ್ ಕೊಡಿ ಆಯಿತಾ. ಎಷ್ಟು ಒಂದು ಆಲ್ಮೋಸ್ಟ್ ನಾನು 9 ವೀಡಿಯೋ ಏನೋ ಮಾಡಿದ್ದೀನಿ ಅನಿಸುತ್ತೆ. ಸುಮ್ಮನೆ ನೋಡ್ಕೊಂಡು ಹೋಗ್ತೀರಾ, ಒಂದು ಲೈಕ್ ಕೊಡಿ. ಯಾಕಂದರೆ ಹೊಸಬ್ರಿಗೆ ನೀವು ಲೈಕ್ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ ನಮಗೆ, ಇನ್ನೊಂದು ವೀಡಿಯೋ ಮಾಡೋಕ್ಕೆ ನೀವು ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ ಆಯಿತಾ. ನೋಡಿ, ನಾನೀಗ ಸೇರು ಮಾಡಿದ್ದೀನಿ, ನಿಮಗೆ ತೋರಿಸ್ಬೇಕಂತ ಹೇಳಿ ನಾನಿಲ್ಲಿ ಸ್ವಲ್ಪ ಪ್ಲೈನ್ ಬಿಟ್ಟಿದ್ದೀನಿ. ಇದಕ್ಕೆ ನಾನು ಸಿಲ್ವರ್ ಕಲರಿದು ಹಾಕಿದ್ದೀನಿ, ಅದನ್ನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಇದಾಯಿತಾ ನಿಮಗೆ? ಇದು ಫಾಲ್ ಜಿಗ್ಜಾಗೆಲ್ಲ ಫಾಲು ತರಕ್ಕೆ ಹೋಗ್ತೀರಲ್ಲ, ಆ ಅಂಗಡಿಯಲ್ಲಿ ನಿಮಗೆ ಸಿಗುತ್ತೆ. ಮೀಟ್ರ್ ಬೇಕಾದರೆ ಮೀಟ್ರು ನೀವು ಫಸ್ಟಿಗೆ ಸ್ವಲ್ಪನೇ ತಗೊಬನ್ನಿ, ಅಂದರೆ ಸ್ವಲ್ಪ ಸ್ವಲ್ಪನೇ ತಗೊಬನ್ನಿ, ಆಯಿತಾ? ಸ್ವಲ್ಪ ಸ್ವಲ್ಪ ನೋಡಿ, ನಾನಿಲ್ಲಿ ಫಸ್ಟಿಗೆ ಇದನ್ನೇ ಹಾಕಿದ್ದೀನಿ. ಮಧ್ಯಕ್ಕೆ ಏನು ಮಾಡಿದ್ದೀನಿ ಅಂದರೆ ಇದನ್ನು ಹಾಕಿದ್ದೀನಿ ಮಧ್ಯಕ್ಕೆ, ಆಯಿತಾ? ಇದನ್ನು ಹಾಕಿದ್ದೀನಿ. ಮತ್ತು ಥರ್ಡ್ ಒನ್ನಿಗೆ ನಾನು ಇದನ್ನೇ ಹಾಕಿದ್ದೀನಿ ನೋಡಿ. ಥರ್ಡ್ ಲೇಯರ್ಗೆ, ಮೂರನೇ ಲೇಯರ್ಗೆ ನಾನು ಇದನ್ನೇ ಹಾಕಿದ್ದೀನಿ. ಯಾಕಂದರೆ ಇದು ಇದು ನಡುವೆ ಗೋಲ್ಡ್ ಬಂದರೆ ಚೆಂದ ಕಾಣುತ್ತೆ ಅಂತ. ನಿಮ್ಮದು ಓನ್ ಡಿಸೈನೇ ಪ್ರಿಪೇರ್ ಮಾಡಿ ಸೇರು. ನಿಮ್ಮ ಮನೆಯಲ್ಲಿ ಇಟ್ಟಾಗ ನಿಮಗೆ ಖುಷಿ ಆಗುತ್ತೆ. ಗೃಹ ಪ್ರವೇಶಕ್ಕೆ ನೀವು ಇದರಲ್ಲಿ ಅಕ್ಕಿ ತುಳ್ಕೊಂಡು ಬರುವಾಗ ಖುಷಿ ಆಗುತ್ತೆ. ಮದುವೆ ಮಾಡಿ ಮದುಮಕ್ಕಳನ್ನ ಮನೆಗೆ ಕರ್ಕೊಂಡು ಬರಬೇಕಾದ್ರೆ ಆವಾಗಲೂ ಹಾಗೆ ನೀವು ಮನೆ ಸೊಸೆನ ಮನೆಗೆ ತುಂಬಿಸ್ಕೊಳ್ಳೋದಾಗಿರ್ಬೋದು, ಬೇರೆ ಬೇರೆ ಸೊಸೆನ ಆಗಬೇಕಂತಿಲ್ಲ, ಬೇರೆ ಯಾರ ಮನೆಗೆ ಬೇಕಾದರೂ ನೀವು ಕೊಡ್ಬೋದು. ಯಾಕಂದರೆ ಇದು ಫೋಟೋಕ್ಕೆ ಚೆಂದ ಬೀಳುತ್ತೆ. ಮತ್ತು ಎಂತ ಗೊತ್ತುಂಟಾ, ನೀವು ಗೃಹ ಪ್ರವೇಶ ಆದಾಗ ಯಾರಿದ್ದಾರು ನಿಮ್ಮ ಫ್ರೆಂಡಿದು ಯಾರ್ದಾರು ಗೃಹ ಪ್ರವೇಶ ನೋಡಿ, ಇದು ಪರ್ಲು ನೋಡಿ, ಈ ಥರದ್ದು ನಾನು ತೊಗೊಂಬಂದಿದ್ದೀನಿ. ನೀವು ಅಂಗಡಿಗೆ ಬೇಕಾದರೆ ನಿಮ್ಮದು ಇದರಲ್ಲಿ ಖಾಲಿ ಆಯ್ತು ಅಂದ್ಕೊಳ್ಳಿ, ಖಾಲಿ ಆದಾಗ ಇದು ಒಂದು ಪೀಸ್ ತಗೊಂಡು ಹೋಗಬೇಕು. ಯಾಕಂದರೆ ಒಂದು ಸತಿ ಹೋದಾಗ ಇದು ಖಾಲಿಯಾಗಿರುತ್ತೆ, ಇದೇ ಥರದ್ದು ನಿಮ್ಗೆ ಸಿಗಲ್ಲ. ಹಾಗಾಗಿ ಇದನ್ನು ನೀವು ನೆನ್ಪು ಮಾಡಿ ತಗೊಂಡು ಬರಬೇಕು. ನೋಡಿ, ನಾನಿಲ್ಲಿ ಮಾಡ್ತಾ ಇರೋದು ನಿಮ್ಗೆ ಕಾಣುತ್ತೆ ಅಂದ್ಕೊತಾ ಇದ್ದೀನಿ, ಆಯಿತಾ? ನಂದು Vaibhava Laxmi ಅನ್ನೋ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಆಯಿತಾ? ನಾನು ಇವತ್ತು ಎಂತ ಗೊತ್ತುಂಟ, ನನಗೆ ಶೇರ್ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ಯಾರಿಲ್ಲಿ ಹಿಡಿಯೋರಿಲ್ಲ ನನಗೆ, ಆಯಿತಾ? ಹಾಗಾಗಿ ತುಂಬ ಕಷ್ಟ ಆಯಿತು. ಆದರೆ ನನ್ನ ಸ್ನೇಹಿತರಿಗೆ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಆಸಕ್ತಿಯಿಂದ ನಾನಿವತ್ತು ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅರ್ಧ ಮಾಡಿದೆ. ನಿಮಗೆ ಆ್ಯಕ್ಚುಲಿ 2 ದಿನ ಬೇಕಾಗುತ್ತೆ ಇದು ಮಾಡೋಕ್ಕೆ. ಇದು ಗೃಹ ಪ್ರವೇಶ ಇದೆ ಒಬ್ಬರದ್ದು, ಅವರಿಗೆ ನಾನು ತಗೊಂಡೋಗಿ ಕೊಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ನಾನಿವತ್ತು ಇದನ್ನು ಮಾಡ್ತಾ ಇದ್ದದ್ದು. ಇದು ನಿಮಗೆ ತೋರಿಸೋಣ, ನೀವು ಬೇಕಾದರೆ ಮನೇಲಿ ಮಾಡಿ, ಸಿಗುತ್ತೆ. ನಮಗೆ ಇಲ್ಲಿ ತುಮಕೂರಲ್ಲಿ ಎಲ್ಲಿ ಹೋದರೆ ಸಿಗುತ್ತೆ ಅಂದರೆ, ನಾವು MG road ಎಂಡ್ಗಡೆ ಹೋದರೆ ದ್ವಾರಕಾ ಹೋಟೆಲ್ ಪಕ್ಕಕ್ಕೆ ಇದರದ್ದೇ ಅಂಗಡಿಗಳಿದ್ದಾವೆ. ನೀವು 100 ಗ್ರಾಮ್ 200 ಗ್ರಾಮ್ ಎಲ್ಲ ಕೊಡ್ತಾರೆ. ಅದು ನಾನು ಎಂತ ಮಾಡಿದ್ದೀನಿ ಅಂದರೆ, ನಾನು ಯಾವಾಗಲೂ ಸೇರು ನನಗೆ ಬೇಕಾಗಿರೋ ಐಟಮ್ ಮಾಡ್ತಾ ಇರ್ತೀನಿ, ಹಾಗಾಗಿ ನಾನು ಜಾಸ್ತಿ ತೊಗೊಂಬಂದಿದ್ದೆ. ನೋಡಿ, ಈ ಥರ ಇದರಲ್ಲಿ ನಾನು 27 ಕಟ್ ಮಾಡ್ಕೊಂಡಿದ್ದೆ. 27 ಅಂತ ಕೇಳ್ತೀರಾ? ಲೈನು, ಈ ಲೈನ್ ಇರುತ್ತೆ ನೋಡಿ, ತೋರಿಸ್ತೀನಿ ಇಲ್ಲಿ ಇಟ್ಟು. ಓಕೆ, 27 ಕಟ್ ಮಾಡ್ಕೊಂಡಿದ್ದೆ. ಬಟ್ ಇಲ್ಲಿ ಜಾಸ್ತಿ ಆಯಿತು. ಜಾಸ್ತಿ ಆದರೆ ಆಮೇಲೆ ಕಟ್ ಮಾಡೋಕ್ಕಾಗತ್ತೆ, ನೀವೇನು ಚಿಂತೆ ಮಾಡ್ಕೊಳ್ಳೋದು ಬೇಡ, ಆಯಿತಾ? ಇದನ್ನು ನಾ ಹೇಳಿದ್ದು, ಇದನ್ನು ನೀವು ಫಸ್ಟ್ ಹಾಕಿದಾಗ ಲೆಂತ್ ನೋಡ್ಕೊಳ್ಳಿ, ಸರಿನಾ? ನೋಡಿ ಎಷ್ಟು ಚಂದ ಕಾಣ್ತೈತಲ್ವ.
ಇವಾಗ ನೋಡಿ, ಈ ರೀತಿ ನಿಮಗೆ ಈ ಕಡೆ ಹಾಕೋದು, ಎರಡೂ ಕಡೆ ಮುತ್ತು ಹಾಕೋಕ್ಕಿರುತ್ತೆ. ನಾನು ಸ್ವಲ್ಪ ಇಟ್ಕೊಂಡಿದ್ದೆ, ಯಾಕಂದರೆ ಫುಲ್ ವೀಡಿಯೋ ಮಾಡಿದರೆ ನೀವು ನೋಡ್ತೀರಾ, ಯಾವಾಗ ಎಷ್ಟೊತ್ತು EMI video ಮಾಡಿದ್ದಾಳೆ ಅಂತ ಹೇಳಿಬಿಟ್ಟು ನೋಡೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಮಾಡಿ ಹಾಕೋಣ ಅಂತ ಹೇಳಿಬಿಟ್ಟು ಸೇರಿದು ಮಾಡಬೇಕನ್ನೋದು ನನ್ನೊಂದು ಆಸೆ ಆಗಿತ್ತು ಸ್ನೇಹಿತರೆ. ಹಾಗಾಗಿ ಸೇರಿದು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ನಿಮಗೆ ನಿಮ್ಮದೇ ಓನ್ ಡಿಸೈನಾಗಿ ಮಾಡ್ಕೊಳ್ಳಿ. ಮತ್ತೆಂತ ಗೊತ್ತುಂಟಾ, ನಿಮ್ಮ ಸ್ನೇಹಿತರದ್ದೇನಾದ್ರು ಗೃಹ ಪ್ರವೇಶ ಇದ್ದರೆ ನೀವೇ ಕೊಟ್ಟು ಮನೆಯಲ್ಲಿ ಅವ್ರಿಗೆ ಗಿಫ್ಟ್ ಕೊಡಿ. ಎಂಥ ಖುಷಿಯಾಗುತ್ತೆ ಗೊತ್ತಾ ಅವರಿಗೆ, ಅವರಿಗೂ ಖುಷಿಯಾಗುತ್ತೆ ಮತ್ತು ನಿಮಗೂ ಖುಷಿಯಾಗುತ್ತೆ. ಎಂತ ಕೇಳಿ ನಾನೇ ಮಾಡಿ ಕೊಟ್ಟಿದ್ದಂತ ನಿಮಗೆ ಭಾಳ ಖುಷಿಯಾಗುತ್ತೆ. ಅವ್ರು ಹೇಳ್ತಾರೆ, ನಾನು ತುಂಬ ಜನಕ್ಕೆ ಕೊಟ್ಟಿದ್ದೀನಿ ಆಯಿತಾ, ಅವ್ರು ಹೇಳ್ತಾರೆ ಮನೆಗೆ ಬಂದವ್ರು ಕೇಳ್ತಾರಂತೆ, ಇದು ಯಾರು ಮಾಡಿದಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳಿದ್ದೆ, ನನ್ನ ಫ್ರೆಂಡ್ ಮಾಡಿಕೊಟ್ಟು ಅಬ್ಬಾ ಚಂದ ಮಾಡಿದ್ದಾರೆ ಅಂತ ಹೇಳಿ. ಆಗ ನಮಗೆ ಎಂಥ ಖುಷಿಯಾಗುತ್ತಲ್ವ. ಹಾಗಾಗಿ ನೀವು ಮನೆಯಲ್ಲಿ ಮಾಡಿ ಸ್ನೇಹಿತರೆ, ಸರಿನಾ? ನನಗೆ ಗೊತ್ತಿದ್ದ ರೀತಿಯಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ನೋಡಿ, ಇನ್ನು ಒಂದೇ ಲೇಯರ್ ಇರೋದಾಯಿತಾ ಈ ಕಡೆ. ಬಟ್ ಇಲ್ಲಿ ನಮಗೊಂದು ಸ್ವಲ್ಪ ಗ್ಯಾಪ್ ಬರ್ಬೋದು ಅಂದ್ಕೊತೀನಿ. ಅಪ್ಪ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಒಂದು ಲೈಕ್ ಕೊಡಿ, ಸರಿನಾ? ನೋಡಿ, ಈ ಥರ ಹಾಕ್ತಾ ಹೋಗ್ಬೇಕು ನೀವು. ಗಮ್ಮು ಸಹ ಎಲ್ಲ ನಿಮಗೆ ಒಂದೇ ಕಡೆಯೇ ಸಿಗುತ್ತೆ. ನಿಮ್ಗೆ ಏನಾದರೂ ಗೊತ್ತಾಗಿಲ್ಲ ಅಂದ್ಕೊಳ್ಳಿ, ಈ ನಿಮಗೆ ವರ್ಕ್ ಮಾಡಿಕೊಡ್ತಾರೆ ಸ್ಟೋನಿಗೆ ಗೊತ್ತಾ, ಅವ್ರ ಹತ್ರ ಹೇಳಿ ಇದು ಎಲ್ಲಿ ಸಿಗುತ್ತೆ ಅಂತ ಕೇಳಿ, ಅವರು ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು ಆಯಿತಾ. ಬ್ಯಾಂಗಲ್ ಸ್ಟೋರಲ್ಲಿ ಸಾಮಾನ್ಯ ಇಲ್ಲೆಲ್ಲ ಇರುತ್ತೆ, ಊರಲ್ಲಿ ಇರುತ್ತೋ ಗೊತ್ತಿಲ್ಲ ನನಗೆ. ಈ ಕಡೆ ನಿಮಗೆ ತುಮಕೂರು ಬ್ಯಾಂಗ್ಳೂರು ಕಡೆ ಬ್ಯಾಂಗಲ್ ಸ್ಟೋರಲ್ಲಿ ಇರುತ್ತೆ. ಬ್ಯಾಂಗಲ್ ಸ್ಟೋರಲ್ಲೆಲ್ಲ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ ಆಯಿತಾ. ನೀವು ಇದಕ್ಕೆ ಅಂಗಡಿಯಲ್ಲಿ ಹೋಗಿ ತಂದಾಗ ಅವ್ರು ಸ್ವಲ್ಪ ನಿಮಗೆ ಕಡಿಮೆ ಮಾಡ್ತಾರೆ. ನೀವು ಒಂದು ಸ್ವಲ್ಪ ಬಾರ್ಗೇನ್ ಮಾಡ್ಬೋದು, ಒಂದು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ಬೋದು. ನಾನಂತೂ ಬಾರ್ಗೇನ್ ಮಾಡ್ತೀನಪ್ಪ ಆಯಿತಾ. ನೋಡಿ, ಇವಾಗ ಇಲ್ಲಿ ಮಧ್ಯೆ ಒಂದು ಉಳಿದಿದೆ ಅಲ್ವಾ, ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ನೋಡಿ, ಅದಕ್ಕೆ ಇದು ಎರಡು ನೋಡಿ, ಇದರಲ್ಲಿ ಎರಡು ಲೇಯರ್ ಇದೆ ಆಯಿತಾ. ಎರಡು ಲೇಯರ್ ಇದ್ದರೆ ಹಾಕೋಕ್ಕಾಗಲ್ಲ, ಅದಕ್ಕೆ ಹೇಳಿದ್ದು ಈ ಥರ ಕತ್ರಿ ಬೇಕು. ಮೊದಲೇ ನೀವೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ಮಾಡೋಕ್ಕೆ. ಅದಕ್ಕೆ ಮಧ್ಯೆ ಒಂದು ಉಳಿದಿರೋಕ್ಕೋಸ್ಕರ ನಾನು ಕಟ್ ಮಾಡ್ಕೊತೀನಿ. ಗೊತ್ತುಂಟ, ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂಥೇಳಿ ಇಲ್ಲೊಂದು ಸ್ವಲ್ಪ ಭಯ ಆಗುತ್ತೆ ಆಯಿತಾ, ಹಾಗಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ, ಸರಿನಾ? ನೋಡಿ, ಒಂದೇ ಲೇಯರ್ ಇರೋದು ಈಗ. ಅವಕ್ಕೆಲ್ಲ ಎರಡೆರಡು ಲೇಯರ್ ಹಾಕಿದ್ದೀನಿ. ಈಗ ಒಂದು ಲೇಯರ್ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಲೇಯರ್ ಕೂರುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ.
ನಾನು ಈ ಸೇರನ್ನು ನನಗೆ ಇವತ್ತು ತುಂಬ ಖುಷಿ ಆಗುತ್ತೆ ಅಂತ ಗೊತ್ತುಂಟಾ. ನಾನು ಈ ಸೇರನ್ನು ನಮ್ಮ ಪರಮ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರಿಗೆ ನಾನು ಮಾಡಿಕೊಟ್ಟಿದ್ದೆ. ಅವರು ಹೇಳ್ತಾರೆ ನಮಗೆ ಅವರು ದೇವರು ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಅಂಥ ದೇವರಿಗೆ ಮಾಡಿಕೊಡುವಂಥ ಅವಕಾಶ ನನಗೆ ಭಗವಂತ ಕಲ್ಪಿಸಿಕೊಟ್ಟಿದ್ದಾನಲ್ವ, ಅದಕ್ಕೆ ನಾನು ಖುಷಿ ಪಡ್ತೀನಿ. ಅವರು ಹಾಗೆ ಸೇರು ಕೊಟ್ಟಾಗ ಅವರಿಗೆ ತುಂಬ ಖುಷಿ ಆಯಿತಂತೆ, ತುಂಬ ಚೆಂದ ಆಗಿದೆ, ಯಾರು ಮಾಡಿದ್ದಂತ ನಮ್ಮ ಮನೆಯವ್ರ ಹತ್ರ ಕೇಳಿದ್ರಂತೆ. ನಮ್ಮ ಮನೆಯವ್ರು ಹೇಳಿದಂತೆ, ನಮ್ಮ ಮನೆಯವ್ರು ಮಾಡಿದ್ದಂತ ಹೇಳಿದ್ರಂತೆ. ಅವ್ರಿಗೆ ಖುಷಿ ಆಯ್ತಂತೆ ಸೇರು ನೋಡಿ. ನೋಡಿ, ಸೇರ್ is ready. ನೋಡಿ ಎಷ್ಟು ಚೆಂದ ಬಂದಿದೆ ಅಲ್ವಾ ಸೇರು. ನೋಡಿ, ನೋಡಿದ್ರಾ? ನೋಡಿ ನೋಡಿ, ಇದೇ ರೀತಿ ನೀವು ನಿಮ್ಮ ಮನೆಯಲ್ಲಿ ತಯಾರು ಮಾಡಿ ನಿಮಗೆ ಗೊತ್ತಿದ್ದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಇನ್ನೊಮ್ಮೆ ಹೇಳ್ತೀನಿ, ಸರಿನಾ ಸ್ನೇಹಿತರೆ? ಓಕೆ ಓಕೆ, thank you. ಹೋಗಿ ಬರ್ತೀನಿ ಸ್ನೇಹಿತರೆ, ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. Bye, thank you.